ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಲಯನ್ಸ್ ಕ್ಲಬ್ ಆಫ್ ಚಿಕ್ಕಬಳ್ಳಾಪುರ Lions service trust ಸೇವೆ ಮಾಡಿ ಮತ್ತು ಸಂತೋಷವಾಗಿರಿ. ಶಿಕ್ಷಕರ ದಿನ ಮತ್ತು ಇಂಜಿನಿಯರ್ಗಳ ದಿನದ ಗೌರವಾರ್ಥವಾಗಿ ಮನಸ್ಸನ್ನು ರೂಪಿಸುವ ಮತ್ತು ಭವಿಷ್ಯವನ್ನು ನಿರ್ಮಿಸುವವರನ್ನು ಆಚರಿಸುವ ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಗೌರವ ಅತಿಥಿಯಾಗಿ ಶ್ರೀ BT Srinivasa Murthy, ಹೆಸರಾಂತ ಸಿವಿಲ್ ಇಂಜಿನಿಯರ್, ಶ್ರೀಮತಿ ಎನ್ ಪ್ರೇಮಾವತಿ, ಮೀಸಲಾದ ಶಿಕ್ಷಣ ತಜ್ಞ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ, ನಿಮ್ಮ ದಣಿವರಿಯದ ಬದ್ಧತೆ ಮತ್ತು ಶಿಕ್ಷಣಕ್ಕೆ ಸ್ಫೂರ್ತಿದಾಯಕ ಕೊಡುಗೆಯನ್ನು ಗುರುತಿಸಿ ಲಕ್ಷಾಂತರ ವಿದ್ಯಾರ್ಥಿಗಳ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಪ್ರಯತ್ನಗಳು ನಿಜವಾಗಿಯೂ ಗಮನಾರ್ಹ ಮತ್ತು ಆಳವಾಗಿ ಮೆಚ್ಚುಗೆ ಪಡೆದಿವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರು ಲಯನ್ ಎನ್ ಪ್ರದೀಪ್ ಕುಮಾರ್, ಪ್ರಾಂತ ಅಧ್ಯಕ್ಷರು, ಲಯನ್ ಡಾಕ್ಟರ್ PC Lakshminarayana, ವಲಯ ಅಧ್ಯಕ್ಷರು, ಲಯನ್ ವಿ ಸುನೀಲ್, ಜಿಲ್ಲಾ ಅಧ್ಯಕ್ಷರು, ಲಯನ್ಸ್ ಕ್ವೆಸ್ಟ್. ಬೋಧನೆ ಮತ್ತು ಇಂಜಿನಿಯರಿಂಗ್ ಬೆಳವಣಿಗೆಗೆ ನಾವೀನ್ಯತೆ ಮತ್ತು ಉತ್ಕೃಷ್ಟತೆಯನ್ನು ಉತ್ತೇಜಿಸುವ ಅತ್ಯುತ್ತಮ ಕಾರ್ಯಕ್ರಮವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಲಯನ್ ಡಾಕ್ಟರ್ ಎನ್ ಚಂದ್ರಪ್ಪ ಅಧ್ಯಕ್ಷರು, ಲಯನ್ CG Muralidhar ಮೊದಲನೇ ಉಪಾಧ್ಯಕ್ಷ, ಲಯನ್ TC Lakshman ಕಾರ್ಯದರ್ಶಿ, ಲಯನ್ ಎ ರವೀಂದ್ರ ಖಜಾಂಚಿ. ಈ ಕಾರ್ಯಕ್ರಮದಲ್ಲಿ ಲಯನ್ KH Venkatappa, lion ಬ್ರಹ್ಮಚಾರಿ ಮತ್ತು ಇತರ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು.
ಈ ಒಂದು ಸನ್ಮಾನ ಮಾಡಿರುವಂಥ ಲಯನ್ಸ್ ಕ್ಲಬ್ ಎಲ್ಲ ಡೆಲಿಗೇಟ್ಸ್ಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನನ್ನ ಒಂದು ಸೇವೆಯನ್ನು ಗುರುತಿಸಿ ಈ ಸನ್ಮಾನ ಮಾಡಿರುವಂಥ ಮತ್ತು ನಾನು ಮೊದಲು KV ಟ್ರಸ್ಟಲ್ಲಿ ಇಂಜಿನಿಯರ್ ಆಗಿದ್ದಾಗ ಇಂಡೋರ್ ಸ್ಟೇಡಿಯಂ ಇಂಥ ವಿಚಾರ ಅವಶ್ಯಕತೆಗೆ ಅನುಗುಣವಾಗಿ ಕಡಿಮೆ ವೆಚ್ಚದಲ್ಲಿ ಎಲ್ಲ ನಿರ್ಮಿಸುತ್ತೇನೆ. ತದನಂತರ ನಾನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಕನ್ಸೆಷನರ್ ಆಗಿ ಅವ್ರ ಕಡೆಯಿಂದ ಕೆಲಸ ಮಾಡಕ್ಕೆ ಕೊಟ್ಟಿರ್ತೇನೆ. ಅಲ್ಲಿ ಸುಮಾರು ಅಪಘಾತಗಳಾಗ್ತಾ ಇರುವಂಥ ಸಮಯದಲ್ಲಿ, ಅಪಘಾತಗಳು ಹೆಚ್ಚು ಆಗುವಂಥ ಸ್ಥಳಗಳಲ್ಲಿ ಸೇಫ್ಟಿ ಎಕ್ವಿಪ್ಮೆಂಟ್ಸನ್ನು ಗೌರ್ಮೆಂಟ್ಗೆ ರೆಕಮೆಂಡ್ ಮಾಡಿ ಸಾಕಷ್ಟು ಅಭಿವೃದ್ಧಿಯನ್ನು ಪಡಿಸಿರುತ್ತೇನೆ. ಸರ್ಕಾರಕ್ಕೆ ಮನವಿಯನ್ನು ಸಹ ಸಲ್ಲಿಸಿರುತ್ತೇನೆ. ಅದು ಇವಾಗ ನಡೆದಿರುವಂಥ ಚಂದ್ರಪುರ ಗೇಟು, ಆಮೇಲೆ ಸಾದಲಿ ಕ್ರಾಸು, ಸಾಕಷ್ಟು ಕಡೆ, ಆಮೇಲೆ ಪೈಲಗುರ್ಕಿ, ಈ ಕಡೆ ಎಲ್ಲ ಅಂಡರ್ ಪಾಸುಗಳನ್ನ ಎಲ್ಲ ನಿರ್ಮಿಸೋಕ್ಕೆ ಮೊದಲನೇ ಆದ್ಯತೆಯನ್ನು ಸರ್ಕಾರಕ್ಕೆ ನಾನು ಕನ್ಸೆಷನರ್ ಕಡೆಯಿಂದ ಸಲ್ಲಿಸುತ್ತೇನೆ. ಈ ಲೇಟೆಸ್ಟ್ ಪ್ರೊಸೀಡಿಂಗ್ಸ್ ಪ್ರಕಾರ ಹೈವೇಲಿ ಅಪಘಾತಗಳು ತರೋಕ್ಕೆ ಸುಮಾರು 80 ಲಕ್ಷದ ಮೌಲ್ಯದ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಮತ್ತು ಸೇಫ್ಟಿ ಮೆಟೀರಿಯಲ್ಸನ್ನು ಸಹ ಸ್ಯಾಂಕ್ಷನ್ ಗೌರ್ಮೆಂಟಿಂದ ತೆಗೆದುಕೊಂಡು ಕಾರ್ಯನಿರತವಾಗಿದೆ. ಮತ್ತು ಥ್ರೂಔಟ್ ಹೈವೇ 67 ಕಿಲೋಮೀಟ್ರು ಸಹ ನವೀನೀಕರಣ ಕಾಣಿಸ್ತಾ ಇದೆ. ಇದನ್ನೆಲ್ಲ ಗುರುತಿಸಿ ಈ ಲಯನ್ಸ್ ಕ್ಲಬ್ ಅವರು ನನಗೆ ಈ ಒಂದು ಸನ್ಮಾನ ಮಾಡುತ್ತೆ ಅಂತ ಸಹ ನಾನು ಊಹಿಸಿರಲಿಲ್ಲ. ನನ್ನ ಜೀವನದಲ್ಲಿ ನಮ್ಮನ್ನು ಯೂಸ್ವಲಿ ನಾವು ಒಂದು ಎಲ್ಲೋ ಇರ್ತೀವಿ, ಗೌರ್ಮೆಂಟ್ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀವಿ, ಅವರು ಅಲ್ಲಿಂದ ಅದನ್ನು ಅನುಮೋದನೆಗೊಳಿಸ್ತಾರೆ, ಕೆಲವನ್ನ ಪ್ರಾವಿಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಬಟ್ ನಾವು ಎಲ್ಲೂ ಹೊರಗಡೆ ಬಂದಿರಲ್ಲ. ನಮ್ಮ ಶ್ರಮವನ್ನು ಗುರುತಿಸಿ ಈ ಲಯನ್ಸ್ ಕ್ಲಬ್ ಅವರು ಈ ದಿನ ನಮಗೆ ಸನ್ಮಾನ ಮಾಡ್ತಾ ಇರೋದು ನನ್ನ ಜೀವನದಲ್ಲಿ ಭಾಳ ಅದ್ಭುತವಾದಂಥ ಕ್ಷಣ ಅನಿಸುತ್ತೆ. ಅವರಿಗೆಲ್ಲ ಮತ್ತು ನಿಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೂ ಈ ಎರಡು ಇಂಥ ಅವಕಾಶ ಸಿಕ್ಕಿದ್ದಕ್ಕೆ, ನಮಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ, ಜೀವನದಲ್ಲಿ ಒಂದು ಸಾಧನೆ ಮಾಡಿರೋದಕ್ಕೆ ಒಂದು ಇದು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಈ ದಿನ ಒಂದು ಸುಸಂದರ್ಭ ಅಂತಲೇ ಹೇಳಬೇಕು. ಯಾಕೆಂದರೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿರುವಂತಹ ಈ ಒಂದು ಪುಣ್ಯಭೂಮಿಯಲ್ಲಿ ಮುದ್ದೇನಹಳ್ಳಿಯಲ್ಲಿ ಈ ಒಂದು ಪುರಸ್ಕಾರವನ್ನು ನಾನು ಸ್ವೀಕರಿಸಿದ್ದೀನಿ. ಇದಕ್ಕೆಲ್ಲರಿಗೂ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಕಿರುಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ನನ್ನ ಹೆಸರು ಪ್ರೇಮಾವತಿ ಅಂತ. ಇಲ್ಲೇ ನಂದಿ ಬೆಟ್ಟದ ಕೆಳಗಡೆ ಇರುವಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಈರೇನಹಳ್ಳಿಯಲ್ಲಿ ಸಹ ಶಿಕ್ಷಕಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು 30 ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ್ದೇನೆ. ನನ್ನ ಒಂದು ಸೇವೆ, ಒಂದು ಶಿಕ್ಷಕ ವೃತ್ತಿ ಪವಿತ್ರವಾದ ವೃತ್ತಿ ಅಂತ ಭಾವಿಸಿ ನಾನು ಸೇವೆಗೆ ಸೇರಿದಂದಿಂದ ಹಿಡಿದು ಇದುವರೆಗೂ ನನ್ನ ಮಕ್ಕಳಿಗೆ ಪ್ರಾಮಾಣಿಕವಾಗಿ ನನ್ನ ಕೈಯಿಂದ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ಆ ಮಕ್ಕಳಲ್ಲಿ ತುಂಬಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಾನು ಈ ಹಿಂದೆ ಕಾರ್ಯನಿರ್ವಹಿಸಿದಂಥ ಅಂಕಣಗೊಂದಿ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆಯಿಂದ LPS ಇಂದ HPS ಮಾಡೋದಕ್ಕಾಗಿ, ಅಷ್ಟೇ ಅಲ್ಲದೆ ಆ ಒಂದು ಸರ್ಕಾರಿ ಶಾಲೆಗೆ ಭೂಮಿಯನ್ನು ಒದಗಿಸಿದ್ದಾಗಿರ್ಬೋದು, ಮತ್ತು ಎಲ್ಲ ಲೋ ಕಾಸ್ಟ್ ನೋ ಕಾಸ್ಟ್ ಅನ್ನುವಂತಹ ಒಂದು ತತ್ವವನ್ನು ಒಳಗೊಂಡಂತೆ ಅವರಿಗೆ ಟೀಚಿಂಗ್ ಏಡ್ಸನ್ನು ಉಪಯೋಗಿಸ್ಕೊಂಡು ಈಗ ನವೀನಯುತವಾದಂತಹ ಶಿಕ್ಷಣವನ್ನು ಕಲ್ಪಿಸುವುದಕ್ಕಾಗಿ, ಈಗಿನ ಯುಗಕ್ಕೆ ಮಕ್ಕಳನ್ನು ಸಜ್ಜುಗೊಳಿಸುವುದಕ್ಕಾಗಿ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಪ್ರೊಜೆಕ್ಟರ್ ಆಗಿರ್ಬೋದು, TV ಆಗಿರ್ಬೋದು, ಇಂತಹ ಭೌತಿಕ ಸೌಲಭ್ಯಗಳನ್ನು ಇತರೆ ದಾನಿಗಳ ಸಹಾಯದಿಂದ ಪಡ್ಕೊಂಡು ಮಕ್ಕಳಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸೋದಕ್ಕೆ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಕೂಡ ನಾನು ಅಳವಡಿಸ್ಕೊಂಡು ಮಕ್ಕಳಲ್ಲಿ ಒಂದು ಉತ್ತಮ ನಾಯಕತ್ವ ಗುಣವನ್ನು, ನಾನು ರಾಷ್ಟ್ರೀಯ ಕ್ರೀಡಾಪಟು ಆಗಿದ್ಕೊಂಡು ಮಕ್ಕಳಲ್ಲಿ ಉತ್ತಮ ನಾಯಕತ್ವ ಗುಣವನ್ನು ಬೆಳೆಸೋದಕ್ಕೂ ಕೂಡ ನಾನು ಪ್ರಯತ್ನ ಪಡ್ತಾ ಇದ್ದೇನೆ.
ಮುಂದೆ ಮುಂದೆ ಮುಂದೆ.
ಅಷ್ಟೇ ಅಲ್ದಿರ ಈ ಒಂದು ನನ್ನನ್ನು ಗುರುತಿಸಿರಿ ಈ ಅತ್ಯಲ್ಪ
ಮೇಡಮ್, ಪರಿಸರದ ಬಗ್ಗೆ ನೀವು ಮಾಡಿದ್ರ ಕಾರ್ಯಗಳು.
ಹಾಗೂ ಅಷ್ಟೇ ಅಲ್ಲದೆ ಪರಿಸರಕ್ಕೆ ನನ್ನಿಂದ ಏನಾದರೂ ಸಾಧ್ಯ ಆಗುತ್ತಾ ಅಂತ ನಾನು ಯೋಚನೆ ಮಾಡಿ ಈ ಪ್ಲಾಸ್ಟಿಕ್ ಅನ್ನುವಂತಹ ಮಹಾಭೂತದಿಂದ ಪರಿಸರವನ್ನು ಉಳಿಸೋದಕ್ಕಾಗಿ ಪ್ಲಾಸ್ಟಿಕ್ ಪುನರ್ಬಳಕೆ ಅನ್ನುವಂತಹ ಒಂದು ತತ್ವವನ್ನು ಮಕ್ಕಳಿಗೂ ಬಳಸಿ ಪುನಃ ಏನೇನು ಬಳಸ್ಕೋಬೋದು ವೇಸ್ಟ್ ಪ್ಲಾಸ್ಟಿಕ್ಕಿಂದ ಅಂತ ಆ ಒಂದು ಕಾರ್ಯವನ್ನು ಕೂಡ ಗಿಡಗಳನ್ನು ಬೆಳೆಸುವ ಮೂಲಕ ಶಾಲೆಗೆ ಅಂಕಣಗೊಂದಿ ಶಾಲೆಗೆ 3 ಸಲ ಹಸಿರು ಶಾಲಾ ಪ್ರಶಸ್ತಿ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಇದೇ ಮುದ್ದೇನಹಳ್ಳಿ ಸತ್ಯಸಾಯಿ ಟ್ರಸ್ಟ್ನ ಅನ್ನಪೂರ್ಣ ಟ್ರಸ್ಟ್ನಿಂದ ವತಿಯಿಂದ ಕೊಡುವಂತಹ ಶಾಲಾ ಹಸಿರು ಅಭ್ಯುದಯ ಪ್ರಶಸ್ತಿಯು ಕೂಡ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆಗೆ ದೊರಕಿದೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪರಿಸರಕ್ಕೆ ನಾನು ಸಹಾಯ ಮಾಡುವಂತಹ ಒಂದು ಕಾರ್ಯಗಳನ್ನು ಕೂಡ ಕೈಗೊಂಡಿದ್ದೀನಿ. ಈ ಒಂದು ಶ್ರಮವನ್ನು ಅತ್ಯಲ್ಪ
ಗಿಡ ಮೇಡಮ್, ಅದೇನು ಔಷಧಿವನ್ನು.
ಔಷಧಿ ವನವನ್ನು ಕೂಡ ಮಾಡಿದ್ದೀನಿ. ಅದನ್ನು ನಮ್ಮ ಗ್ರಾಮದವರಿಗೂ ಮತ್ತು ಮಕ್ಕಳಿಗೂ ಕೂಡ ನಾಮಫಲಕಗಳನ್ನು ಅದರ ಮೇಲೆ ಬರೆದು ಅದರ ಉಪಯೋಗಗಳನ್ನು ನಾನು ಅಲ್ಲಿ ಬರೆಸಿರೋದ್ರಿಂದ ಅದನ್ನು ಸದುಪಯೋಗವನ್ನು ಪಡಿಸ್ಕೊತಾ ಇದ್ದಾರೆ ಗ್ರಾಮಸ್ಥರು. ಈ ಒಂದು ನನ್ನ ಅತ್ಯಲ್ಪ ಸೇವೆಯನ್ನು ತಾವೆಲ್ಲ ಗುರುತಿಸಿ ನನಗೆ ಲಯನ್ಸ್ ಕ್ಲಬ್ನ ವತಿಯಿಂದ ಈ ಒಂದು ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಧನ್ಯವಾದಗಳು.